ರಾಜ್ಯ ಸರ್ಕಾರದ ಕಾರ್ಯವೈಖರಿಯ ವಿರುದ್ಧ ಕೈನಲ್ಲೇ ಅಪಸ್ವರಗಳು ಕೇಳಿಬರ್ತಾ ಇದೆ. ಕಾಂಗ್ರೆಸ್ ಶಾಸಕರಿಂದಲೇ ಸರ್ಕಾರದ ವಿರುದ್ಧ ಆಕ್ರೋಶವನ್ನ ಹೊರಗಾಕ್ತಿದ್ದಾರೆ. ಇನ್ನು ಸರ್ಕಾರದ ನಿರ್ಧಾರಗಳಿಂದ ಬೇಸತ್ತ ಕಾಂಗ್ರೆಸ್ ಶಾಸಕರು ನಮ್ಮ ಸರ್ಕಾರ ಅಂತ ಹೇಳಲು ನಾಚಿಕೆ ಆಗ್ತಿದೆ ಅಂತಿದ್ದಾರೆ ಕಾಂಗ್ರೆಸ್ಸಿನ ಶಾಸಕರು. ನಿರಂತರ ಬೆಲೆ ಏರಿಕೆಯಿಂದ ಜನಾಕ್ರೋಶಕ್ಕೆ ತುತ್ತಾಗಿದ್ದಾರೆ ಎಂಎಲ್ಎಗಳು. ಹಾಲಿನ ದರವು ಏರಿಕೆಯಾಗಿದೆ, ಪೆಟ್ರೋಲ್ ಮೇಲಿನ ತೆರಿಗೆಯೂ ಕೂಡ ಏರಿಕೆಯಾಗಿದೆ. ಈಗ ರಾಜ್ಯದಲ್ಲಿ ಬಸ್ ಟಿಕೆಟ್ ದರವು ಏರಿಕೆಯಾಗ್ತಿದೆ, ಬರೀ ಏರಿಕೆಯನ್ನ ಕಾಣ್ತಾ ಇದೆ. ಸರಣಿ ಬೆಲೆ ಏರಿಕೆಯ ಶಾಕ್ನಿಂದ ಸರ್ಕಾರಕ್ಕೆ ಕೆಟ್ಟ ಹೆಸರು ಬಂದಿದೆ. ಇನ್ನು ಕ್ಷೇತ್ರಕ್ಕೆ ಅನುದಾನವನ್ನ ನೀಡದೇ ಇರೋದ್ರಿಂದ ಕ್ಷೇತ್ರದ ಅಭಿವೃದ್ಧಿ ಕುಂಠಿತ ಆಗಿದೆ. ಇನ್ನು 1 ವರ್ಷದಿಂದ ಅಭಿವೃದ್ಧಿ ಮಾಡದೆ ಜನರ ಕೆಂಗಣ್ಣಿಗೆ ಗುರಿಯಾಗಿದ್ದೀವಿ. ಜೊತೆಗೆ ನಿರಂತರ ಹಗರಣಗಳ ಆರೋಪಗಳಿಂದ ನೆಗೆಟಿವ್ ಇಮೇಜ್ ಬಿಲ್ಡ್ ಆಗ್ತಿದೆ. ಪಾಸಿಟಿವ್ ಸುದ್ದಿಗಳಿಂದ ರಾಜ್ಯ ಸರ್ಕಾರ ಸದ್ದು ಮಾಡ್ತಾ ಇಲ್ಲ. ಬದಲಾಗಿ ಬಿಜೆಪಿಗೆ ಒಂದಲ್ಲ ಒಂದು ಅಸ್ತ್ರವನ್ನ ನಾವೇ ಕೊಡ್ತಿದ್ದೀವಿ. ಮಂತ್ರಿಗಳನ್ನ ಸಿಎಂ ಸಾಹೇಬ್ರು ತುಂಬಾ ಲೂಸ್ ಬಿಟ್ಟಿದ್ದಾರೆ ಅನ್ನುವಂತ ಮಾತುಗಳು ಕೇಳಿ ಬರ್ತಾ ಇದೆ. ಯಾರು ನಮ್ಮ ಮಾತುಗಳನ್ನ ಕೇಳ್ತಾ ಇಲ್ಲ ಅಂತ ಆಕ್ರೋಶ ಹೊರಗಾಗ್ತಿದ್ದಾರೆ. ಈ ರೀತಿಯಾಗಿ ಕಾಂಗ್ರೆಸ್ ವಲಯದಲ್ಲೇ ಹೆಚ್ಚಾಗ್ತಿದೆ ಅಪಸ್ವರದ ಮಾತುಗಳು. ರಾಜ್ಯ ಕಾಂಗ್ರೆಸ್ ಸರ್ಕಾರ ಒಂದಲ್ಲ ಒಂದು ವಿಚಾರಕ್ಕೆ ಸುದ್ದಿಯಲ್ಲೇ ಇದ್ದೇ ಇದೆ. ಸಾಲು ಸಾಲು ಹಗರಣಗಳು, ಇನ್ನು ಬೆಲೆ ಏರಿಕೆಯ ವಿಚಾರದಲ್ಲಿ ಭಾರಿ ಸದ್ದು ಮಾಡ್ತಿದೆ. ಸದ್ಯ ಸರ್ಕಾರದ ವಿರುದ್ಧ, ಸರ್ಕಾರದ ಕಾರ್ಯವೈಖರಿಯ ಬಗ್ಗೆ ಕೈನಲ್ಲೇ ಅಪಸ್ವರಗಳು ಕೇಳಿ ಬರ್ತಾ ಇದೆ. ಕಾಂಗ್ರೆಸ್ ಶಾಸಕರಿಂದಲೇ ಸರ್ಕಾರದ ವಿರುದ್ಧ ಆಕ್ರೋಶದ ಮಾತುಗಳು ಕೇಳಿ ಬರ್ತಿದೆ. ಸರ್ಕಾರದ ನಿರ್ಧಾರಗಳಿಂದ ಬೇಸತ್ತು ಹೋಗಿದ್ದಾರೆ ಕಾಂಗ್ರೆಸ್ಸಿನ ಶಾಸಕರು. ನಮ್ಮ ಸರ್ಕಾರ ಅಂತ ಹೇಳಲೇ ನಾಚಿಕೆ ಆಗ್ತಿದೆ ಅಂತ ಕಾಂಗ್ರೆಸ್ ಶಾಸಕರು ಹೇಳ್ತಿದ್ದಾರೆ. ಅಂದ್ರೆ ನಿರಂತರ ಬೆಲೆ ಏರಿಕೆಯಿಂದ ಜನ ಆಕ್ರೋಶಕ್ಕೆ ತುತ್ತಾಗಿದ್ದಾರೆ ಎಂಎಲ್ಎಗಳು.
ಒಂದು ಕಡೆಯಲ್ಲಿ ಹಾಲಿನ ದರವೂ ಏರಿಕೆ ಆಗಿದೆ, ಪೆಟ್ರೋಲ್ ದರವೂ ಕೂಡ ಏರಿಕೆ ಆಗಿದೆ. ಸರಣಿ ಬೆಲೆ ಏರಿಕೆಯಿಂದಾಗಿ ಶಾಕ್ ನೀಡ್ತಾ ಇದೆ ಸರ್ಕಾರ. ಈ ಮೂಲಕವಾಗಿ ಸರ್ಕಾರಕ್ಕೆ ಕೆಟ್ಟ ಹೆಸರು ಬರ್ತಿದೆ. ಇನ್ನು ಕ್ಷೇತ್ರದ ಅನುದಾನವನ್ನ ನೀಡಿಲ್ಲ, ಈ ಮೂಲಕವಾಗಿ ಕ್ಷೇತ್ರದ ಅಭಿವೃದ್ಧಿಯೂ ಕೂಡ ಆಗ್ತಿಲ್ಲ. 1 ವರ್ಷದಿಂದ ಅಭಿವೃದ್ಧಿ ಮಾಡದೆ ಜನರ ಕಣ್ಣಿಗೆ ಗುರಿ ಆಗ್ತಿದ್ದೀವಿ ನಾವು. ಜೊತೆಗೆ ನಿರಂತರವಾದಂತಹ ಹಗರಣಗಳ ಆರೋಪದಿಂದಾಗಿ ನೆಗೆಟಿವ್ ಇಮೇಜ್ ಇದೆ. ಜೊತೆಯಲ್ಲಿ ಪಾಸಿಟಿವ್ ಸುದ್ದಿಗಳಿಂದ ರಾಜ್ಯ ಸರ್ಕಾರ ಎಲ್ಲೂ ಕೂಡ ಸದ್ದು ಮಾಡ್ತಿಲ್ಲ. ಈ ಮೂಲಕವಾಗಿ ಬಿಜೆಪಿಗೆ ಒಂದಲ್ಲ ಒಂದು ಅಸ್ತ್ರವನ್ನ ನಾವೇ ಕೊಡ್ತಾ ಇದ್ದೀವಿ ಅನ್ನುವಂತ ಮಾತುಗಳು ಕಾಂಗ್ರೆಸ್ ಪಾಳ್ಯದಲ್ಲಿ ಕೇಳಿ ಬರ್ತಾ ಇದೆ. ಜೊತೆಯಲ್ಲಿ ಕಾಂಗ್ರೆಸ್ನಲ್ಲಿ ಈಗಾಗಲೇ ಸಚಿವ ಸಂಪುಟದ ಪುನರ್ರಚನೆಯ ಸದ್ದು ಕೂಡ ಕೇಳಿ ಬರ್ತಿದೆ. ಅದರ ನಡುವೆ ಮಂತ್ರಿಗಳನ್ನ ಸಿಎಂ ಸಾಹೇಬ್ರು ತುಂಬಾ ಲೂಸ್ ಬಿಟ್ಬಿಟ್ಟಿದ್ದಾರೆ. ಯಾರು ಕೂಡ ನಮ್ಮ ಮಾತುಗಳನ್ನ ಕೇಳ್ತಾ ಇಲ್ಲ ಅಂತ ಆಕ್ರೋಶವನ್ನ ಹೊರಗಾಕ್ತಿದ್ದಾರೆ. ಹೀಗೆ ಕಾಂಗ್ರೆಸ್ ವಲಯದಲ್ಲೇ ಹೆಚ್ಚಾಗ್ತಿದೆ ನೋಡಿ ಅಪಸ್ವರಗಳ ಮಾತು.